Hi friends, ಎಲ್ರಿಗೂ ನಮಸ್ಕಾರ. Welcome to G S J Kannada. ನಾನು ಇವತ್ತಿದ್ದೀನಿ challakere ಹಾಗೂ ಪಾವಗಡ ಮೈನ್ ರೋಡ್ ಏನಿದೆ, ಈ ಮೈನ್ ರೋಡಲ್ಲಿ ಬರುವ ಪಿಲ್ಲಹಳ್ಳಿ ಎಂಬ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಈ ಗ್ರಾಮದಲ್ಲಿ ಇವತ್ತು ಎತ್ತಿನ ಹಬ್ಬ ಅಂತ ಹೇಳ್ಬಿಟ್ಟು, ಎತ್ತಿನ ಹಬ್ಬ ಅಂದರೆ ಎಸ್ಪೆಷಲಿ ಜಾನುವಾರುಗಳನ್ನ ಒಂದು ಬೆಂಕಿ ಹಾಕ್ಬಿಟ್ಟು ಅದ್ರ ಸುತ್ತೂರ ಸುತ್ತರಿಸ್ತಾರೆ. ಇದೊಂದು ಆಚರಣೆ. ಈ ಪಿಲ್ಲಹಳ್ಳಿ ಅನ್ನೋದು challakere ತಾಲೂಕಲ್ಲಿ ಬರುತ್ತೆ, ನಮ್ಮ Chitradurga ಡಿಸ್ಟಿಕ್ಕು. ಸ್ಟ್ರೈಟ್ ಹೋದರೆ ಪಾವಗಡ ಹೋಗ್ತೀರಾ, ಅಲ್ಲಿ ಕಾಣಿಸ್ತಿರೋದು ಪಿಲ್ಲಹಳ್ಳಿ ಗೇಟು. ಹಿಂಗೆ ಲೆಫ್ಟಿಗೆ ಹೋದರೆ ಪಿಲ್ಲಹಳ್ಳಿ ಊರೊಳಗೆ ಹೋಗ್ತೀರಾ. ಬನ್ನಿ, ಇಲ್ಲಿಂದ ಮುಂದಕ್ಕೆ ಹೋಗೋಣ. ವಿಡಿಯೋ ವಿಡಿಯೋ ತೋರಿಸ್ತೀನಿ ನಾನು ನಿಮಗೆ. ಆಲ್ರೆಡಿ ಲಾಸ್ಟ್ ಇಯರ್ ನೋಡಿರ್ತೀರ, ಅದ್ರ ಲಾಸ್ಟ್ ಇಯರ್ ನೋಡಿರ್ತೀರ ಈ ವಿಡಿಯೋನ. ನೆಕ್ಸ್ಟು ಸಿಗೋಣ ಸೀದಾ ಅಲ್ಲಿ ಈಡತ್ರ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇದು ದೇವಸ್ಥಾನ ಏನು ನೋಡ್ತಿದ್ರೆ ಇದು ಕಾಟಮಲಿಂಗೇಶ್ವರ ದೇವಸ್ಥಾನ. ಈಗ ಪಿಲ್ಲಹಳ್ಳಿ ಊರಲ್ಲಿಂದ ಉರ್ಮೆ ಬಡ್ಕೊಂಡು ಬರ್ತಿದ್ದಾರೆ. ಸೊ ನಾನು ಪರಶುರಾಂಪುರದಲ್ಲಿದ್ದೆ, ಇಲ್ಲಿಗೆ ಬರೋಷ್ಟೊತ್ತಿಗೆ ಲೇಟ್ ಆಯಿತು, ಊರೊಳಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಾನು ಇಲ್ಲೇ ವೆಯ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ಊರಲ್ಲಿಂದ ಉರುಮೆ ಬಡ್ಕೊಂಡು ಕೇಳಿಸ್ತಿದೆ ಅನಿಸುತ್ತೆ ನಿಮಗೆ. ಉಡು ಉರುಮೆ ಬಡ್ಕೊಂಡು ಬರ್ ಬರ್ತಿದ್ದಾರೆ ಇಲ್ಲಿಗೆ. ಸೊ ಇದೇ ನೋಡಿ ಈಡ ಅನ್ನೋದು. ಪ್ರತಿಯೊಬ್ಬರು ಊರಲ್ಲಿರೋ ಪ್ರತಿಯೊಬ್ಬರು ತಮ್ಮ ಜಾನುವಾರುಗಳು ಹಾಗೂ ಅವರ ವಾಹನಗಳೇನಿರುತ್ತೆ, ಎತ್ತಿನ ಗಾಡಿ ಆಗಿರ್ಬೋದು, ಟ್ಯಾಕ್ಟ್ರ್ ಆಗಿರ್ಬೋದು, ಹಾಗೆ ಬೈಕ್ಸ್ ಆಗಿರ್ಬೋದು, ಎಲ್ಲ ತಗೊಂಬಂದು ಇದ್ರ ಸುತ್ತೂರ ಸುತ್ತಿಸ್ತಾರೆ. ಇದಕ್ಕೆ ಬೆಂಕಿ ಹಚ್ಚುತ್ತಾರೆ. ಆಮೇಲೆ ನೀವು ಲಾಸ್ಟ್ ವೀಡಿಯೋದಲ್ಲೆಲ್ಲ ನೋಡಿರ್ತೀರ, ಅಂದರೆ ಹೋದ ವರ್ಷ ವೀಡಿಯೋದಲ್ಲಿ, ಅದ್ರ ಹಿಂದಿನ ವರ್ಷ ವೀಡಿಯೋದಲ್ಲೆಲ್ಲ ನೋಡಿರ್ತೀರ. ಇದೆಲ್ಲ ಪೂಜೆ ಆಗಬೇಕು. ಪೂಜೆ ಆದಮೇಲೆ ಇಲ್ಲಿ ಬೆಂಕಿ ಹಚ್ಚುತ್ತಾರೆ. ಊರಲ್ಲಿರೋ ಪ್ರತಿಯೊಬ್ಬರು ಬರ್ತಾರೆ ಇಲ್ಲಿಗೆ. ತೋರಿಸ್ತೀನಿ ಎಷ್ಟು ಜನ ಬರ್ತಾರೆ ಏನು ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಹೇಳೋದು ಮರ್ತಿದ್ದೆ, ಈ ಊರು ಯಾ ಈ ಊರು ಆ ಊರು ಆ ಊರು ಅಂತಿದ್ದಾಗಲಿಂದ ಇದು ಯಾವ ಊರಲ್ಲ, ಇದು ನನ್ನೂರೇ, ಸ್ವಂತ ಊರು, ನಮ್ಮ ಅಪ್ಪವ್ರ ಊರಿದು. ಸೊ ನಾನು challakere ಯಲ್ಲಿ ಇರ್ತೀನಿ, ಪರಶುರಾಂಪುರದಲ್ಲಿ ಇರ್ತೀನಿ, ಹಾಗೆ ಇದು ಪಿಲ್ಲಹಳ್ಳಿ ಇಲ್ಲಿ ಇರ್ತೀನಿ ನಾನು. ಸೊ ಯಾವ ಟೈಮಲ್ಲಿ ಎಲ್ಲಿರ್ತೀನಿ ಅಂತ ನನಗೂ ಗೊತ್ತಿರಲ್ಲ. ಬೆಂಗಳೂರಾಗೂ ಜಾಸ್ತಿ ಇರ್ತೀನಿ. ಸೊ ಅಲ್ಲಿ ಉರುಮೆ ಬರ್ತಿದ್ದಾರೆ. ನಮ್ಮ ಶಶಿ ಹೋಗಿದ್ದಾನೆ ಊರೊಳಗೆ, ನಾನು ಬರೋಕ್ಕಿಂತ ಮುಂಚೆನೇ ಹೋಗಿದ್ದಾನೆ. ಯಾಕಂದರೆ ನಾನು ಬರೋದು ಲೇಟ್ ಆಯಿತು. ಸೊ ಅದು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಪೂಜೆ ಮಾಡ್ತಿದ್ದಾರೆ ಅಲ್ಲೆಲ್ಲ, ನೀರೆಲ್ಲ ಹಾಕ್ಬಿಟ್ಟು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊತಿದ್ದಾರೆ. ಊರಾಗಿಂದ ಉರುಮೆ ಬಡ್ಕೊಂಡು ಬರ್ತಿದ್ದಾರೆ. ಇಲ್ಲಿ ಚಿಕ್ಕ ಹುಡುಗರೆಲ್ಲ ಪಟಾಕಿ ಹೊಡಿತಿದ್ದಾರೆ. ಮೇ ಬಿ ಇನ್ನೊಂದು ಹತ್ತು ನಿಮಿಷ ಅಷ್ಟೊತ್ತಿಗೆ ಇಲ್ಲಿಗೆ ಬರ್ತಾರೆ. ಸಿಗೋಣ, ಬಂದಿದ ತಕ್ಷಣ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಇದೇನು ತರ್ತಿದ್ದಾರೆ, ಇದು ಸುಡಿಗೆ ಅಂತಾರೆ. ಇದರಿಂದನೇ ಈ ಹೀಡನ್ನ ಹಚ್ಚೋದು. ಸೊ ನಿನ್ನೆ ಮೂರು ದಿವಸದಿಂದ ಮಳೆ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಮಳೆ. ಅದಕ್ಕೆ ಪೆಟ್ರೋಲು ತಂದಿದ್ದಾರೆ. ಸೊ ಇದು ಏನು ನೋಡ್ತೀರಿ, ಸುಡಿಗೆ, ಈ ಸುಡಿಗೆ ಮೂಲಕ ಇದನ್ನು ಹಚ್ಚುತ್ತಾರೆ ಈ ಹೀಡನ್ನ.
ತೆಂಗಿಂದು ಗರಿ ಇದು ಸುಡಿಗೆ. ಸೊ ಇದನ್ನೆಲ್ಲ ಬೆಂಕಿ ಹಚ್ಬಿಟ್ಟು ಇದನ್ನು ಹಚ್ಚುತ್ತಾರೆ. ನೋಡಿ, ವಾಹನಗಳು ಬರ್ತಿದೆ, ಟ್ರ್ಯಾಕ್ಟರ್ ಬಂತು. ನಿಮಗೆ ಉರುಮೆ ಸೌಂಡ್ ಕೇಳ್ತಿರ್ಬೋದು. ಸೊ ಜಾನುವಾರುಗಳು ವಾಹನಗಳ ಮೂಲಕ ಎಲ್ಲ ಬರ್ತಿದ್ದಾರೆ ಉರುಮೆ ಬಡ್ಕೊಂಡು. ಆಗಲೇ ಜನನು ಗ್ರಾಮಸ್ಥರು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪಟಾಕಿ ಈಗಲೇ ಶುರು ಹಚ್ಕೊಂಡ್ಬಿಟ್ಟವ್ರೆ ನೋಡಿ. ಆಲ್ರೆಡಿ ಬಂತು ಊರಲ್ಲಿಂದ ಜಾನುವಾರುಗಳನ್ನ ಕರ್ಕೊಂಡು ಎಲ್ಲ ಉರುಮೆ ಬಡ್ಕೊಂಡು ವಾಹನಗಳ ಮೂಲಕ ವಾಹನಗಳು ತಗೊಂಡು ಬಂದಿದ್ದಾರೆ ಉರುಮೆ ಬಡಿಯೋರೆಲ್ಲ. ಸೊ ಇದೆಲ್ಲ ಈ ಜಾನುವಾರುಗಳು ಏನು ಕಾಣಿಸ್ತವೆ ಇಲ್ಲಿ, ಇದನ್ನೆಲ್ಲ ಬೆಂಕಿ ಹಚ್ಬಿಟ್ಟು ಇದ್ರ ಸುತ್ತೂರ ಮೂರು ಮೂರು ರೌಂಡ್ ಓಡಿಸ್ತಾರೆ. ಜಾನುವಾರುಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಎಲ್ಲ ಪ್ರತಿಯೊಂದೂ. ಸೊ ವಾಯ್ಸು ಲೋ ಬಂದರೆ ಯಾರು ಬೇಜಾರಾಗಬೇಡಿ, ಯಾಕಂದರೆ ಇಲ್ಲಿ ಡೈರೆಕ್ಟಾಗಿ ವಾಯ್ಸ್ ಕೊಡ್ತಿದ್ದೀನಿ ನಾನು. ವಾಯ್ಸ್ ಏನಾದರೂ ಲೋ ಬಂದರೆ ಹೆಡ್ಫೋನ್ಸ್ ಯೂಸ್ ಮಾಡಿ. ಇನ್ನು ಬರೋವು ಬರ್ತಿದ್ದಾವೆ ನೋಡಿ. ಇನ್ನೂ ಒಂದು ಕಡೆ ಊರಲ್ಲಿ ಇರೋ ಪ್ರತಿಯೊಬ್ಬರು ಆ ಜಾನುವಾರುಗಳು ಯಾರ್ಯಾರು ಇದ್ದಾರೋ ಎಲ್ಲ ಕರ್ಕೊಂಬರ್ತಿದ್ದಾರೆ. ಈ ಥರ ಸಿಂಗಾರ ಮಾಡಿಬಿಟ್ಟು ಜಾನುವಾರುಗಳನ್ನ. ಈಗ ಇದ್ರ ಬಗ್ಗೆ ಮಾತಾಡೋದಕ್ಕೆ ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಿದ್ದಾರೆ, ಎಷ್ಟು ತಲೆಮಾರುಗಳಿಂದ ಈ ಥರ ಮಾಡ್ತಿದ್ದಾರೆ ಪ್ರತಿಯೊಂದು ತಿಳ್ಕೊಳ್ಳೋಣ. ನಮ್ಮ ಜೊತೆ ಗ್ರಾಮ ನಮ್ಮ ಜೊತೆ ಇದ್ದಾರೆ ಗ್ರಾಮದ ಯುವಕ ನರಸಿಂಹ ಅಂತ ಹೇಳ್ಬಿಟ್ಟು. ನರಸಿಂಹ, ಎಷ್ಟು ವರ್ಷದಿಂದ ಈ ಥರ ನೋಡ್ಕೊಂಡ್ ಬರ್ತಿದ್ದೀರಾ, ಏನಿದು?
ನಾವು ಸುಮಾರು ಚಿಕ್ಕ ವಯಸ್ಸಿಂದನೇ ನೋಡ್ತಾ ಇದ್ದೀವಿ. ತುಂಬ ಜೋರಾಗಿ ಅದ್ಧೂರಿಯಾಗಿ ಮಾಡ್ತಾ ಮಾಡ್ತಿದ್ದಾರೆ ಎಲ್ಲ. ಗೊಲ್ಲ ಸಮುದಾಯ ಸ ಆಗಿರ್ಬೋದು ಮತ್ತು ಇತರೆ ಜಾತಿ ಸಮೂ ಸಮುದಾಯಗಳಾಗಿರ್ಬೋದು, ಚೆನ್ನಾಗಿ ನಡೆಸ್ಕೊಂಬರ್ತಿದ್ದಾರೆ. ವಿಶೇಷವಾಗಿ ಎತ್ತುಗಳಿಗೆ ವಿಶೇಷವಾಗಿ ಅಲಂಕಾರ ಮಾಡಿ, ಹೂವಿನ ಅಲಂಕಾರ ಮಾಡಿ ಕಾಟ್ಲಿಂಗೇಶ್ವರ ದೇವ ದೇವಸ್ಥಾನಕ್ಕೆ ಸುತ್ತುವರಿದ ಮೆರವಣಿಗೆ ಮೂಲಕ ಎಲ್ಲ ಇಡೀ ಸುತ್ತ ಚೆನ್ನಾಗಿ ಹಬ್ಬ ಮಾಡ್ತಿದ್ದಾರೆ.
ಸುಮಾರು ಎಷ್ಟು ವರ್ಷಗಳಿಂದ ಇದು ಮಾಡ್ತಿದ್ದಾರೆ?
ಸುಮಾರು ಒಂದು ನಾ ನಮಗೀಗ ಮೂವತ್ತೈದು ವರ್ಷ, ಸುಮಾರು ಒಂದು ಎಂಬತ್ತು ಎಪ್ ಎಪ್ಪತ್ತು ಎಂಬತ್ತು ವರ್ಷದ ಕಾಲದಿಂದ, ಪುರಾತನ ಕಾಲದಿಂದ ನಡೀತಾ ಇದೆ.
ಅಂದರೆ ತಾತನ ತಾತನ ತಲೆಮಾರುಗಳಿಂದ.
ಹಾಂ, ತಾತನ ನಮ್ಮ ತಾತನ ತಲೆಮಾರುಗಳಿಂದ ನಡೆಸ್ಕೊಂಡು ಬರ್ತಿದ್ದಾರೆ.
ಹಾಂ, ಇದು ಹಬ್ಬದ ವಿಶೇಷತೆ ಏನು?
ವಿಶೇಷತೆ ಏನಂದರೆ, ಇಲ್ಲಿ ಜಾನುವಾರುಗಳು ಎತ್ ಎತ್ತುಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಅವರಿಗೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡ್ಕೊಂಡು ಅವಕ್ಕೆ ವಿಶೇಷ ಗೌರವ ಸಲ್ಲಿಸೋದಾಗಲಿ ಪೂಜೆ ಮಾಡೋದಾಗಲಿ ಮಾಡ್ತಿದ್ದಾರೆ.
ಇದು ಈಡಲ್ವಾ?
ಹಾಂ, ಇದೆ.
ಈ ಈಡಲ್ಲಿ ಏನೇನು ಹಾಕಿರ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸಿಗೆ ತಿಳಿಸ್ಬಿಡಿ.
ಈಡಲ್ಲಿ ಈಡಲ್ಲಿ ಹಲವಾರು ಜಾತಿಗೆ ಒಳಪಟ್ಟಿರ್ತಕ್ಕಂಥ ಸಸ್ಯ ಪ್ರಭೇದಗಳಾಗಿರ್ಬೋದು, ಒಂದು ಗಿಡಮೂಲಿಕೆಗಳು ಆಗಿರ್ತಕ್ಕಂಥ ಸಸ್ಯಗಳನ್ನೆಲ್ಲ ಹಾಕ್ಬಿಟ್ಟು ಅದು ವಿಶೇಷವಾಗಿ ಬೆಂಕಿಯ ರೌದ್ರಾವತಾರಕ್ಕೆ ಪೂಜೆ ಸಲ್ಲಿಸೋ ಒಂದು ಕಾರ್ಯ ಕಾರ್ಯಕ್ರಮ ಇದು ಇದಾಗಿರುತ್ತೆ.
Okay, thank you so much friends. ಕೇಳಿಸ್ಕೊಂಡ್ರಲ್ಲ, ನಮ್ಮ ಯುವಕ ನರಸಿಂಹ ಅಂತ ಹೇಳ್ಬಿಟ್ಟು ನಮ್ಮ ಅಣ್ತಮ್ಮ ಅವರು ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ. ಸೊ ಇನ್ನೇನು ಟೈಮ್ ಆಯಿತು, ಅಲ್ಲಿ ಪೂಜೆ ಆಗಿದ ತಕ್ಷಣ ಈ ಇವೇನು ಕಾಣಿಸ್ತಿದ್ದಾವೆ, ಸೊ ಇದಕ್ಕೆಲ್ಲ ಬೆಂಕಿ ಹಚ್ಬಿಟ್ಟು ಇದ್ರ ಮೂಲಕ ಅದಕ್ಕೆ ಇಕ್ತಾರೆ. ಸೊ ನಾನು ಪೂರ ಪ್ರತಿಯೊಂದು ವೀಡಿಯೋ ಮಾಡ್ತೀನಿ, ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಉರುಮೆ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೇನು ಇದಕ್ಕೆ ಸೊಗಡಿಗೆ ಹಚ್ಚಿದ್ದಾರೆ ಬೆಂಕಿ, ಎಲ್ಲ ರೆಡಿ ಮಾಡ್ಕೊಂತಿದ್ದಾರೆ. ಎರಡು ಮೂರು ದಿವಸದಿಂದ ಸತತವಾಗಿ ಮಳೆ ಬರ್ತಿರೋದ್ರಿಂದ ಅದು ಹತ್ಕೊಂತಿಲ್ಲ, ಪೆಟ್ರೋಲ್ ಹಾಕಿ ಹತ್ತಿಸ್ತಿದ್ದಾರೆ.
ಈಗೆಲ್ಲ ಜಾನುವಾರುಗಳಾಯ್ತು. ಈಗ ವಾಹನಗಳು, ಟ್ರ್ಯಾಕ್ಟ್ರು, ಬೈಕ್ಸು ಅವ್ರದ್ದು ಏನೇನಿದೆ ಆ ವಾಹನಗಳನ್ನ ಇದ್ರ ಸುತ್ತೂರ ರೌಂಡ್ ಓಡಿಸ್ತಾರೆ. ಇದು ಯಾವುದೋ ಒಂದು ಎತ್ತು ಮೈ ಮೇಲೆ ಬರುತ್ತೆ ಗುರು. ಶಾರ್ಟ್ಸ್ ಎಲ್ಲ ಹಾಕಿರ್ತೀನಿ, ಅದನ್ನ ನೋಡಿ. ಫುಲ್ಲು ಪಟಾಕಿ ಹಚ್ಚುತ್ತವ್ರೆ ನೋಡಿ. ಇದು ಮಾತೆ ಕೇಳಂಗಿಲ್ಲ ಇದು.
ನೋಡಿ, ಒತ್ಕೊಂಡು ಒತ್ಕೊಂಡು ಉರ್ದಿದೆ ಸಿಕ್ಕಾಪಟ್ಟೆ ಜೋರಾಗಿ. ಎಲ್ಲ ಜಾನುವಾರುಗಳು ವಾಹನಗಳೆಲ್ಲ ರೌಂಡ್ ಹೊಡೆದಿದ್ದಾಯ್ತು. ಇನ್ನು ಉಳ್ದಿರೋವೆಲ್ಲ ರೌಂಡ್ ಹೊಡಿತಿದ್ದಾವೆ. ಫ್ರೆಂಡ್ಸು, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ಸ್ಟಾ ಅಕೌಂಟ್ನ ಫಾಲೋ ಮಾಡಿದ್ರೆ ನಾನು ಪ್ರತಿದಿನ ನಿಮಗೆ ಅಪ್ಡೇಟ್ ಮಾಡ್ತಿರ್ತೀನಿ. ನಾನು ಯಾವ ವೀಡಿಯೋ ಮಾಡ್ತೀನಿ, ಎಲ್ಲಿ ಹೋಗ್ತಿದ್ದೀನಿ, ಯಾವ ಟ್ರೈನ್ ಜರ್ನಿ ಮಾಡ್ತಿರ್ತೀನಿ, ಇಲ್ಲ ನೆಕ್ಸ್ಟ್ ಯಾವ ವೀಡಿಯೋ ಬರುತ್ತಂತ ಪೋಲ್ ಸಮೇತ ಹಾಕ್ತಿರ್ತೀನಿ. ಇನ್ಸ್ಟಾಗ್ರಾಮ್ ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನು ಹಾಗೂ ಕಾಮ ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ರೆ ಡೈಲಿ ಅಪ್ಡೇಟ್ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಮೆಸೇಜ್ ಮಾಡಿದ ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಕೊಡ್ತೀನಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.